ಫೋನಿನ ಕತಿ ಇಲ್ಲಿ ನೋಡ್ರಿ, ಯಾವ ಥರ ಇಲ್ಲಿ ಬಿಚ್ಚೈತಿ. ಸೊ ಎಲ್ಲ ನೀರಾಗಿದ್ದಾಗಿ ಇದೆಲ್ಲ ಬಿಚ್ಚಿಬಿಟ್ಟೈತ್ರಿ. ಇದು ಹೆಂಗೆ? ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends ಅವರ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ, ಮತ್ತು ಇವತ್ತಿನ ಬ್ಲಾಗ್ಲಿ ಏನು ನಡೆಯುತ್ತಂತ ನೋಡೋಣ. ಸೊ ಬ್ಯಾಡ್ ನ್ಯೂಸ್ ರೀ ಇವತ್ತು. ಏನಪ್ಪ ಅಂದ್ರೆ, ಸೊ ಮೊನ್ನೆಯಿಂದ ನಾನು ಹೇಳಾಕತ್ತಿದ್ದೆ ರೀ, ನನ್ನ ಫೋನ್ ಕೆಟ್ಟೈತ್ರಿ, ಕೆಟ್ಟೈತ್ರಿ ಫೋನ್, ನನ್ನ ಫೋನ್ ಕೆಟ್ಟೈತೆ ಅಂತಂದು. ಸೊ ಈಗ ಬರೋಬ್ಬರಿ ಅಂತೂ 8 ದಿನ ಆತ್ರಿ ನಾನು ಹೇಳಾಕುಂತು. ಈ ಯಾವ್ದು ಫೋನ್ನಿಂದ ಮಾಡಾಕತ್ತಿರ್ಬೇಕು ಮತ್ತು ಫೋನ್ ಕೆಟ್ಟೈತಿ ಅಂತಂದು ಹೇಳ್ತಾಳ ಅನ್ನೋದು ನಿಮಗೂ ತಲೆಯಾಗಿರ್ಬೇಕು ರೀ. ಬಟ್ ಅದ್ರ ಬಗ್ಗೆ ನಾನು ಮೊನ್ನೆ ಸುಟ್ಟು ಹೇಳ್ಬೇಕಂತಂದು ಮಾಡಿದೆ ರೀ, ಬಟ್ ನನಗೂ ಆಗಲಿಲ್ಲ ಏನಿಲ್ಲ. ಸೊ ಹೇಳಾಕ ಸ್ವಲ್ಪ ಗಾಡಿದು ಡಿಸ್ಟರ್ಬೆನ್ಸ್ ಇರುತ್ತೆ ರೀ. ಹೊರಗೆ ಬಂದು ವೀಡಿಯೋ ಮಾಡಿದ್ರೆ ಗಾಡಿದು ಡಿಸ್ಟರ್ಬೆನ್ಸ್ ಇರ್ತದೆ. ಆಮೇಲೆ ಒಳಗೆ ಕುಂತ್ಕೊಂಡು ವೀಡಿಯೋ ಮಾಡಿದ್ರೆ ಸರಿಯಾಗಿ ವಿಡಿಯೋನ ಕ್ಲಿಯಾರಿಟಿನೂ ಬರಂಗಿಲ್ಲ ರೀ. ಮತ್ತು ಅದಕ್ಕೆ ನಿಮ್ಗೆ ಅನ್ಸಿರ್ಬೇಕು ರೀ, ಯಾವುದ್ರಿಂದ ಮಾಡಕತ್ತಿರ್ಬೇಕು ಮತ್ತು ನೋಡಿದ್ರೆ ಫೋನ್ ಕೆಟ್ಟೈತಿ ಕೆಟ್ಟೈತಿ ಅಂತಂದು ಹೇಳ್ತಾಳ ಅಂತಂದು. ಸೊ ಫೋನ್ ಯಾವ ಥರ ನಂದು ಕೆಟ್ಟೈತಿ, ನೀರಾಗ ಬಿದ್ದು ಆಮೇಲೆ ಅದು ಫಸ್ಟಾಗಿ ಕೆಳಗೆ ಬಿದ್ದೈತ್ರಿ. ಕೆಳಗೆ ಬಿದ್ದಿದ್ದು ಅದ್ರಾಗ ನಾನು ಯೂಸ್ ಮಾಡಕತ್ತಿದ್ದೆ. ಸೊ ಅದು ಗ್ಲಾಸ್ನ ತೆಗ್ಯಾಕ ಬರಂಗಿಲ್ಲ ಅಂತಂದು ಹೇಳಿದ್ರೆ, ಮತ್ತು ತೆಗ್ಯಾಕ ಬರಲಿಲ್ಲ ಅಂದ್ರೆ ಮತ್ತೆ ಏನು ಮಾಡೋದಂತಂದು ನಾ ಏನು ಮಾಡಿದೆ ರೀ, ಇರ್ಲಿಪ್ಪ ಅಂತಂದು. ಸೊ ಅದ್ರಾಗ ಯೂಸ್ ಮಾಡಾಕತ್ತಿದ್ದೆ. ನೋಡ್ರಿ ಯಾವ ಥರ ಆಗೈತೆ ಅದನ್ನು ತೋರಿಸ್ತೀನಿ. ಅದನ್ನು ನೋಡಿದ್ರೆ ನೀವು ಫುಲ್ ಶಾಕ್ ಆಗ್ತೀರ. ನನ್ನ ಫೋನ ನಿಜವಾಗ್ಲೂ ರೀ, ನಾನು ಎಷ್ಟು ಕಷ್ಟಪಟ್ಟು ಬೆಂಗ್ಳೂರಿಗೆ ಹೋಗಿ ಅಲ್ಲಿ ಒಬ್ರು ಆಂಟೀರ್ ಮನ್ಯಾಗ ಕೆಲಸ ಮಾಡಿ ಆ ರೊಕ್ಕ ಕೊಟ್ಟಿದ್ದ ರೊಕ್ಕದಾಗ ನಾನು ಅದನ್ನು ಫೋನ್ ತೊಗೊಂಡಿದ್ದೆ. ಸೊ ಬೇಜಾರು ಅನ್ನಿಸ್ತ್ರಿ. ಆದರೂ ನಂಗೆ ನಿಜವಾಗ್ಲೂ ಫೋನೇ ಇರಲಿಲ್ಲರಪ್ಪ ನನಗೆ ವಿಡಿಯೋ ಮಾಡಬೇಕಪ್ಪ ಅಂತಂದು. ವಿಡಿಯೋ ಮಾಡಬೇಕಪ್ಪ ಅಂದ್ರೆ ನನಗೆ ಫೋನೇ ಇರಲಿಲ್ಲ ರೀ. ಫೋನ್ ಇರಲಿಲ್ಲದಾಗ ಅದು ಏನಾಗೈತಿ ಏನಿಲ್ಲ ಅಂತಂದು ಹೇಳ್ತೇನೆ ರೀ. ಅದಕ್ಕಿಂತ ಮುಂಚೆ ಇದು ಫೋನ್ ನೋಡಿರಿ, ಕಾಣಿಸಾಕತ್ತೈತ್ರಿ. ಇದು ಒಳಗಿನ ಗ್ಲಾಸ್ ರೀ, ಒರಿಜಿನಲ್ ಗ್ಲಾಸ್ ಐತಲ್ಲ, ಫುಲ್ ಇದು ಒಡೆದೈತ್ರಿ ಇದ್ದದೆ. ಸೊ ಇದು ಒಡೆದೈತಿ ಫುಲ್ಲು ನೋಡ್ರಿ, ಒರಿಜಿನಲ್ ಗ್ಲಾಸೇ ಈ ಥರ ಒಡೆದೈತಿ. ಇದನ್ನು ನಾನು ಇದ್ರಾಗ ಹೆಂಗೆಂಗೋ ಮೇಂಟೈನ್ ಮಾಡಾಕತ್ತಿದ್ದೆ ರೀ ವೀಡಿಯೋ ಸಂಬಂಧ. ಯಾಕಂದ್ರೆ ನನಗೆ ವೀಡಿಯೋದು ಅರ್ಜೆಂಟ್ ಇತ್ತಲ್ರಿ. ಸೊ ಈಗ ನನಗೆ ಹೊಸ ಫೋನ್ ತೊಗೊಳಕ್ಕೆ ಹೋದ್ರೂ ನನಗೆ ರೊಕ್ಕನೂ ಭಾಳ ರೀ. ಆಮೇಲೆ ಅಷ್ಟು ರೊಕ್ಕ ಕೊಟ್ಟು ನನಗೆ ಈಗ ತೊಗೊಳಕೂ ಆಗಂಗಿಲ್ಲ. ನಮ್ಮ ಮನೆ ಪರಿಸ್ಥಿತಿನ ನೋಡಿದ್ರೆ ಭಾಳ ವಜ್ಜೆ ಐತೆ ಅಂತಂದು ನಾನು ಏನು ಮಾಡಾಕತ್ತಿದ್ದೆ, ಈ ಫೋನ್ದಾಗ ನಾನು ವೀಡಿಯೋನ ಮಾಡಾಕತ್ತಿದ್ದೆ ರೀ. ಬಟ್ ಇದು ಈ ಥರ ಆಗಿದ್ರಾಗ ನಾನು ಹೆಂಗೋ ಮೇಂಟೈನ್ ಮಾಡಾಕತ್ತಿದ್ದೆ. ಅದು ಮೊನ್ನೆ ಏನೈತೇನ್ರಪ್ಪ, ಅದು ಚಾರ್ಜ್ಗೆ ಇಟ್ಟೇನಿ. ಸೊ ಅಲ್ಲೇ ಬಿಸಿನೀರು ಕಾಯಕಂತಂದು ಕಾಯಿಲ್ ಇಟ್ಟೇನಿ. ಅದೇನಿಲ್ಲ, ಚಾರ್ಜರಿಂದ ಒಂಚೂರು ನನ್ನ ಕೈ ತಾಕ್ತ್ರಿ, ತಾಕಿ ನಾ ಬಿಸಿನೀರಾಗ ಫೋನ್ ಬಿದ್ದು ಫುಲ್ ಕೆಟ್ಟೈತ್ರಿ ಇದು. ಹೋಗಿ ಮಾಡಿಸ್ಕೊಂಡು ಬರಕ್ಕೆ ಹೋದ್ರೂ ಮಾಡಲಿಲ್ಲ ರೀ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಇದು ಮ್ಯಾಗಿಂದ ಗ್ಲಾಸೇ ಹೋಗೈತ್ರಿ. ಅದ್ರ ಸಂಬಂಧ ಅದು ಇದನ್ನು ಹೋಗೈತಿ. ಮತ್ತು ಆಮೇಲೆ ನೀವು ಮಾಡಿಸಿದ್ರು ಏನೈತಿ ಇದ್ರಾಗ, ಮತ್ತು ಈಗ 3000 ರೂಪಾಯಿ ಹಿಂಗೆ ಆಕೈತಿ ನೋಡ್ರಿ ಅಂತಂದು ಹೇಳಿದ್ರಿ. 3000 ರೂಪಾಯಿ ಆಗ್ತೈತಪ್ಪ ಅಂತಂದ್ರೆ ಮತ್ತು ನನ್ನ ಕೈಲಿ ಮಾಡ್ಸೋಕೆ ಆಗ್ಬೇಕಲ್ರಿ 3000 ರೂಪಾಯಿ ಕೊಟ್ಟು. ಮತ್ತು ಆಮೇಲೆ ಅದು ಅಷ್ಟೇ ನಾವು ಗ್ಯಾರಂಟಿನೂ ಹಾಕ್ಕೊಡಂಗಿಲ್ಲ ಅಂತಂದು ಹೇಳಿ, ಗ್ಯಾರಂಟಿನೂ ಇಲ್ಲ. ಮತ್ತು 3000 ರೂಪಾಯಿ ಕೊಟ್ಟು ನಾವು ಮಾಡಿಸ್ಬೇಕಂದ್ರೆ ಬ್ಯಾಡ ಬಿಡು ನೋಡೋಣಂತ, ಮತ್ತು ಹೊಸ ಫೋನ ಬೇಕಂದ್ರೆ ತೊಗೊಂಡ್ರಾತಂತ ನಾ ಏನು ಮಾಡಿದೆ ರೀ, ಸೊ ಹಾಗೆ ತೊಗೊಂಡು ಬಂದು ಇಟ್ಬಿಟ್ಟಾರೆ. ಒಂದು 2 ದಿನ ಇದು ಮಾಡಿ ಇನ್ನೊಂದು ಫೋನ್ದಾಗ ರಿಕವರ್ ಮಾಡಿಕೊಂಡು, ಇದ್ರಾಗ ನೀವು ಏನು ನನಗೆ ಏನೋ ಪಾಸ್ವರ್ಡ್ ಗೊತ್ತಿತ್ತು, ಅದು ಸ್ವಲ್ಪ ಭಾಳ ಪೇಚಾಡಿ ನಾನು ಪಾಸ್ವರ್ಡ್ನ ಹಾಕ್ಕೊಂಡು ನಾನು ಯೂಟ್ಯೂಬ್ ಚಾನಲ್ನ ನಾನು ಕ್ರಿಯೇಟ್ ಮಾಡ್ಕೊಂಡೇನಿ ರೀ ಇನ್ನೊಂದು ಫೋನ್ದಾಗ. ಈ ಫೋನ್ ಹೆಂಗೆ ಬಂತು ನನ್ನ ಕಡೆ, ಈ ಮತ್ತು ಇನ್ನೊಂದು ಫೋನ್ ಐತಲ್ಲ ಅಂತ ನೀವು ಕೇಳ್ತಿರ್ಬೇಕು. ಸೊ ಇನ್ನೊಂದು ಫೋನು ನಮ್ಮ ಮನೆಯವ್ರದ್ದು ಐತ್ರಿ. ಅದು ಬಿಟ್ಟು ಈಗ ಅವ್ರಿಗಂತೂ ಇಲ್ಲೆಲ್ಲ ಅಪಾರ್ಟ್ಮೆಂಟಿನ ಕೆಲಸ ಅಲ್ರಿ, ಸಿಕ್ಕಾಪಟ್ಟೆ ಜನರದ್ದು ಫೋನ್ ಬರ್ತಿರ್ತಾವೆ. ಅವ್ರದ್ದು ನನ್ನ ಕಡೆ ಇಟ್ಕೊಳಕ್ಕೂ ಆಗಂಗಿಲ್ಲ. ಅವ್ರ ಸಿಮ್ ನನ್ನ ಫೋನ್ದಾಗು, ನನ್ನ ಸಿಮ್ನ ಅವ್ರ ಫೋನ್ದಾಗೂ ಹಾಕ್ಕೊಂಡು ನಾನು ಯೂಸ್ ಮಾಡೋಕ್ಕೂ ಆಗಂಗಿಲ್ಲ ರೀ. ಯಾಕಂದ್ರೆ ಈಗ ನನಗಂತೂ ವೀಡಿಯೋ ಮಾಡೋಕಂತಂದು ಫೋನ್ ಬೇಕೇ ಬೇಕು, ಮತ್ತು ಅವ್ರಿಗೂ ಫೋನ್ ಬರ್ತಿರ್ತಾವೆ, ಅವ್ರಿಗೂ ಕೈಯಾಗ ಫೋನ್ ಬೇಕಂತಂದು ನಾನೇ ವಿಚಾರ ಮಾಡಕತ್ತಿದ್ದೆ. ಸೊ ಹಂಗೆ ವಿಚಾರ ಮಾಡ್ಕೊತ ಮಾಡ್ಕೊತ ನೋಡ್ರಿ, ಆ ದೇವರು ಎಲ್ಲಾದರೂ ಬಡ್ರಿಗೆ ದಾರಿ ತೋರಿಸಿ ತೋರಿಸ್ತಾನ ಅನ್ನೋದು ಸೊ ಅದು ನಿಜಾನ ಐತಿ. ಯಾಕಂದ್ರೆ ಅಷ್ಟು ಹೇಳೋತ್ಲೆ ನಾನು ಮಾರನೇ ದಿನ ನನಗೆ ಇದಕ್ಕಿಂತ ಒಂದಿನ ನಾನು ಕೆಲ್ಸಕ್ಕೆ ಹೋಗೋಕ್ಕಿಂತ ನಾಳೆ ಕೆಲ್ಸಕ್ಕೆ ಹೋಗ್ತೇನಪ್ಪ ಅಂದ್ರೆ ಇವತ್ತರಂಗೆ ನನ್ನ ಕೆಲ್ಸದ ಮನ್ಯಾಗ ಫೋನ್ ಮಾಡ್ಯಾರ ರೀ. ಸೊ ಫೋನ್ ನಂದು ಸ್ವಿಚ್ ಆಫ್ ಐತ್ರಿ. ರಾತ್ರಿ ಟೈಮ್ನಾಗ ನಾನು ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟೈತ್ರಿ. ಮತ್ತು ನಮ್ಮ ಮನೆಯವ್ರ ಫೋನ್ದಾಗ ಯೂಸ್ ಮಾಡಾಕತ್ತಿದ್ದೆ ನಾನು, ಆದರೂ ಹಾಕಿ ಒಂಚೂರು ನನಗೆ ಲೈವ್ ವೀಡಿಯೋ ಆಗಲಿ ವೀಡಿಯೋ ಆಗಲಿ ಅಂತಂದು ಮಾಡಕ್ಕೆ. ಆಮೇಲೆ ಅವ್ರ ಫೋನ ಹಚ್ಚಾರ, ಹತ್ತಲಿಲ್ಲ ಅಲ್ರಿ. ಮಾರನೇ ದಿನ ಬೆಳಿಗ್ಗೆ ನಾನು ಕೇಳಿದ್ರೆ, ಯಾಕೆ ಫೋನ್ ಏನಾಗೈತಿ ನಿಂದು, ಯಾಕೆ ಫೋನ್ ಎತ್ತಾಗತ್ತಿಲ್ಲಲ್ಲ ಅಂತಂದು ಇದು ಮಾಡಿದ್ರು ರೀ. ಸೊ ಮಾಡಿದ ಕೂಡಲೇ ನಾನು ಕೇಳಿದ್ರು ರೀ ಅವರು, ಈ ಥರ ಯಾಕೆ ಫೋನ್ ಇದು ಮಾಡಲಿಲ್ಲ, ಫೋನ್ ಹಚ್ಚಿ ಹಚ್ಚಾಗತ್ತೀವಿ ಹತ್ತಲಿಲ್ಲಲ್ಲ ಯಾಕೆ ಅಂತಂದು ಕೇಳಿದಾಗ ನಾನು ಹೇಳಿದೆ ರೀ, ಇಲ್ಲ ಮತ್ತು ಹಿಂಗಾಗೈತ್ರಿ ಅಂತಂದು ಅಂದ ಕೂಡಲೇ ನಾ ನೋಡ್ರಿ ಅವ್ರದ್ದು ಎಷ್ಟು ದೊಡ್ಡ ಮನಸ್ಸಿರ್ಬೇಕು. ಮೊನ್ನೆ ಒಬ್ಬರು ಬರೀ ನಾನು 200 ರೂಪಾಯಿ ಸಲುವಾಗಿ ನನಗೆ ಕೆಲಸ ಬಿಡಿಸಿದ್ರು. ಸೊ ಆ ಕೆಲಸದ ಮನೆಯವರು ನನಗೆ ನಿಜವಾಗ್ಲೂ ಫ್ರೆಂಡ್ಸ, ನಾನೇನು ಸುಳ್ಳು ಹೇಳಾಕತ್ತೀನಿ ರೀ, ಇದೇನು ಸುಳ್ಳು ಹೇಳಿ ನಾನು ಜೀವನ ಮಾಡ್ಬೇಕು ಅನ್ನೋದು ನನಗಿಲ್ಲ. ಅದರಿಂದ ನನಗೆ ಯಾವುದು ಪ್ರಯೋಜನವೂ ಬರಂಗಿಲ್ಲ ರೀ, ಏನು ಸಿಗೋಂಗೂ ಇಲ್ಲ ನನಗೆ. ಸೊ ಅವರು ಹೇಳಿದ ತಕ್ಷಣ ನನ್ನ ಕಡೆ ಒಂದು ಫೋನ್ ಐತಿ, ಅದನ್ನು ನೀ ಯೂಸ್ ಮಾಡು ಹೆಂಗಾದ್ರೂ. ಯಾಕಂದ್ರೆ ನಾನು ಈ ವಿಡಿಯೋ ಮಾಡೋದು ಗೊತ್ತೈತ್ರಿ ಅವ್ರಿಗೆ, ರೀಲ್ಸ್ ಆಗಲಿ ಯೂಟ್ಯೂಬ್ ಆಗಲಿ ನಾನು ಎಲ್ಲ ಹೋಗ್ತಿರ್ತಾವ್ರಿ ಅವ್ರಿಗೆ. ಸೊ ಅವ್ರು ಮುಂಬೈ ಆ ಸೈಡ್ದವರು, ನನ್ನ ಕಡೆ ಫೋನ್ ಐತಿ, ನೀವು ಅದನ್ನು ಫೋನ್ ಎಕ್ಸ್ಟ್ರಾ ಐತಿ ಹಂಗೆ ನೀನು ತೊಗೊಂಡ್ಬಿಡು ಅಂತಂದು ನನಗೆ ಆವತ್ತು ಆ ಫೋನ್ ಕೊಟ್ಟಿಂದಾಗ ನಾನು ಎಲ್ಲ ಪಾಸ್ವರ್ಡ್ ಆಗಲಿ ನನ್ನ ಯೂಟ್ಯೂಬ್ ಆಗಲಿ ಎಲ್ಲ ನಾನು ಈ ಇನ್ನೊಂದು ಫೋನ್ದಾಗ ಹಾಕ್ಕೊಂಡೆ ಫ್ರೆಂಡ್ಸ. ಈ ಥರ ಆಗೈತಿ. ಸೊ ನೋಡಿರಿ ಹೆಂಗಾಗೈತಿ ಇಲ್ಲಿ ನೋಡಿರಿ.
ಮ್ಯಾಲಿಂದ ಕವರೇ ಈ ಥರ ಆಗ್ಬಿಟ್ಟೈತ್ರಿ ಇದು. ಮೊದಲ ಹಿಂಗಾಗಿತ್ತು ರೀ ಇದು. ಬಟ್ ಇದನ್ನು ಮಾಡಿಸಿದ್ರು ನನಗೆ ಇದು ಉಪಯೋಗನ ಇರಲಿಲ್ಲ ಬಿಡ್ರಿ. ಬಟ್ ಈಗ ನನಗೆ ಅರ್ಜೆಂಟ್ ಬೇಕಾಗಿತ್ತಲ್ರಿ. ಸೊ ಇದ್ರಾಗ 4G ತೊಗೊಂಡಿದ್ದೆ ನಾನು. ಬೆಂಗ್ಳೂರಿಗೆ ಹೋಗಿ ದುಡ್ಕೊಂಡು ಬಂದು ನಾನು ಇದನ್ನು ತೊಗೊಂಡಿದ್ದೆ ರೀ. ಆದರೂ ಬೇಜಾರು ಅನ್ನಿಸ್ತೈತಿ. ಸೊ ಅಷ್ಟು ದೂರ ಹೋಗಿದ್ದೆ ನಾನು ಕೆಲಸದ ಮನೆಗೆ ಹೋಗಿ ಅಂತಂದು. ಅದ ರೊಕ್ಕ ಮತ್ತು ಹಾಳು ಮಾಡಬಾರ್ದು. ಅಲ್ಲಿ ಮಟ್ಟ ಹೋಗಿ ನಾನು ದುಡ್ಕೊಂಡು ಬಂದೇನೆ, ಅದನ್ನು ಹಾಳು ಮಾಡಬಾರ್ದು. ಅದು ಒಂದು ನನ್ನ ಕೆಲ್ಸಕ್ಕೆ ಆಗ್ಬೇಕು, ಅದು ಒಂದು ನನಗೆ ನೆನ್ಪಿಗೆ ಬರ್ಬೇಕು ಅವ್ರು ಕೊಟ್ಟಿದ್ದ ಹಣನ ಅಂತಂದು ನಾನು ಅದನ್ನು ಫೋನ್ ಯಾವಾಗಲೂ ನನ್ನ ಕೈಯಾಗ ಇರ್ತಿತ್ತು. ಯಾವಾಗಲೂ ಹೇಳ್ತಿದ್ದೆ ರೀ ನಾನು, ಬೆಂಗ್ಳೂರಿಗೆ ಹೋಗಿ ದುಡ್ಕೊಂಡು ಬಂದಿದ್ದ ರೊಕ್ಕದಾಗ ನಾನು ಈ ಫೋನ್ ತೊಗೊಂಡೇನಿ ತೊಗೊಂಡೇನಿ ಅಂತಂದು. ಸೊ ಅಂಥದ್ದಿದ್ರಾಗ ನನಗೆ ಇವತ್ತು ಈ ಥರ ಆತ್ರಿ. 8 ದಿನ ಆತ್ರಿ, ಆದರೂ ನಂಗೆ ಅದ್ರ ಬೇಜಾರಾಗತ್ತಿತ್ತು ರೀ. ಅದ್ರಾಗ ಹೆಂಗೋ ಖುಷಿ ಖುಷಿ ಅನ್ನಕೇನ್ರಿ ಇದು ಹೆಂಗೆ ಮತ್ತು ಅವ್ರು ಕೊಟ್ಟಿಂದಾಗ ನಾನು ಅವ್ರದ್ದು ಒಂಚೂರು ಇದಾಗಿತ್ತು ರೀ. ಅದು ಒಂದು ಸ್ಪೀಕರ್ ಎಲ್ಲ ಹೋಗಿತ್ತು, ಮಾಡಿಸ್ಕೊಂಡು ಬಂದು ನಾನು ಅದನ್ನು ಯೂಸ್ ಮಾಡಾಕತ್ತೇನೆ ರೀ. ಯಾಕಂದ್ರೆ ಈಗ ನಾನು ಹೊಸ ಫೋನ್ ತೊಗೊಳೋ ಮಟ್ಟ ನನಗೆ ಬೇಕಾ ಬೇಕು ರೀ ಹೊಸ ಫೋನ್. ಯಾಕಂದ್ರೆ ಇದು 5G ಎಲ್ಲ 4G ಐತ್ರಿ. ನನಗೆ ಅಷ್ಟ್ರ ಮಟ್ಟಿಗೆ ಈಗ ಸ್ವಲ್ಪ ನಡ್ಯಾಕತ್ತೈತ್ರಿ ಇದು ಒಂದು ಚೂರು ಚೂರು. ಅದ್ರಾಗ ನಾನು ಹೆಂಗೋ ವೀಡಿಯೋ ಮಾಡಾಕತ್ತೇನಿ. ಅದು ಒಂದು ಹೊಸ ಫೋನ್ ತೊಗೊಳೋ ಮಟ್ಟ ನಾ ಆ ದೇವ್ರು ನನಗೆ ಜಲ್ದಿ ಜಲ್ದಿ ಯೂಟ್ಯೂಬಿಂದ ರೊಕ್ಕನೂ ಬರೋ ಹಂಗೆ ಮಾಡಲಿ. ಬಟ್ ಒಂಚೂರು ನನಗೆ ಕೆಲಸ ಸಿಗೋ ಹಂಗೆ ಮಾಡಿದ್ರೆ ನಾನು ಹೊಸ ಫೋನ್ ತೊಗೊಳಬೇಕ್ರಿ. ಯಾಕಂದ್ರೆ ನನಗೆ ಹೊಸ ಫೋನ್ ಇರಲಿಲ್ಲ ಅಂದ್ರೆ ನನಗೆ ಈ ವಿಡಿಯೋ ಮಾಡೋಕೆ ಆಗಂಗಿಲ್ಲ ರೀ. ನಿಜವಾಗ್ಲೂ ಭಾಳ ಕಷ್ಟ ಆಗ್ತೈತೆ ರೀ ಇದ್ರಾಗ ಮಾಡೋಕೆ. ಬಟ್ ಆದರೂ ನನ್ನ ಕಷ್ಟ ಕಾಲಕ್ಕೆ ಅವ್ರು ಕೊಟ್ಟಾರಲ್ರಿ, ನನಗೆ ಅದು ಒಂದು ದೊಡ್ಡ ಖುಷಿ. ಬಟ್ ಅವರು ಎಂಥಾದ್ರು ಯಾಕೆ ಕೊಡಲಿ, ಒಂದು ಫೋನ್ ಅಂತಂದು ನನ್ಗೆ ಕೊಟ್ಟಾರಲ್ರಿ, ಅದಕ್ಕೊಂದು ಸಿಮ್ಮರ ಹಾಕ್ಕೊಂಡು ನಾನು ಇಷ್ಟರ ವೀಡಿಯೋ ಮಾಡಾಕತ್ತೇನಲ್ರಿ, ಅದು ನನ್ಗೆ ದೊಡ್ಡದು. ಸೊ ಅದಕ್ಕಿಂತ ಯಾವುದು ನನಗೆ ಮೇಲಲ್ರಿ. ಇರಲಿ ಫ್ರೆಂಡ್ಸ್, ಅಲ್ಲಿ ತನಕ ನಾನು ಹೊಸ ಫೋನ್ ತೊಗೊಳೋ ಮಟ್ಟ ಕಾಯನ್ರಿ, ನೋಡೋಣ, ಆ ದೇವ್ರು ಅದಾನ. ಸೊ ಎಲ್ಲ ಆ ದೇವರು ಇಚ್ಛಿಸ್ಬೇಕು, ಎಲ್ಲ ನಮ್ಮ ಕೈಯಾಗ ಬರ್ಬೇಕ್ರಿ. ಅಲ್ಲಿ ತನಕ ನಾವು ವೇಟ್ ಮಾಡೋದು. ಮತ್ತು ಇಷ್ಟ ಅಂತ ಕತೆ ಆಗೈತೆ ನೋಡ್ರಿ ಇದು ಫೋನಿಂದು ಕತೆನೂ. ಈ ಥರ ಆದಮೇಲೆ ನನಗೆ ಬೇಜಾರಾಗ್ಬಿಡುತ್ತೆ ರೀ. ಅದು ಏನೋ ನನ್ನ ಕೈ ಅದ್ರಾಗ ಹುಡುಗರು ಬಂದಾಗ ಏನು ಮಾಡ್ತಾರೆ ರೀ, ಹುಡುಗರು ತೊಗೊಂತಾರ, ಇವ್ರ ಫೋನೂ ಇದು ಮಾಡ್ತಾರೆ ರೀ. ಬಟ್ ಅವ್ನ್ಗೆ ಅವ್ರ ಫೋನ್ದಾಗ ಹಾಕ್ಕೊಳಕ್ಕೂ ನನ್ಗೆ ಪ್ರಾಬ್ಲಮ್ ಐತ್ರಿ. ಎಲ್ಲರೂ ಫೋನ್ ಮಾಡ್ತಿರ್ತಾರೆ. ಸೊ ಅದು ಸರಿನಾ ಅನ್ಸಂಗಿಲ್ಲ ಏನಿಲ್ಲ ರೀ. ನಾನು ನೋಡಿದ್ರೆ ಲೈವ್ ವೀಡಿಯೋ ಮಾಡ್ತೀನಿ, ವೀಡಿಯೋ ಮಾಡ್ತಿರುವಾಗ ಬರೋಬ್ಬರಿ ಯಾವಾಗಲೇ ಫೋನ್ ಮಾಡ್ತಿರ್ತಾರೆ ಎಲ್ಲರೂ. ಅದ್ರ ಸಂಬಂಧ ನಾನು ಅವ್ರ ಫೋನ್ದಾಗ ಹಾಕೋ ಅಂತಂದು ಹೇಳಿದ್ರೆ, ಬಟ್ ನಾನು ಹಾಕ್ಕೊಳ್ಳಿಲ್ಲ ರೀ. ಆದರೂ ಏನೋ ಒಂದು ಎರಡು ದಿನ ಯೂಸ್ ಮಾಡಿದೆ ಅಷ್ಟೇ. ಬಟ್ ಈ ಥರ ನನಗೆ ಆದರೂ ಏನು ಅನ್ಕೊಂಡೆ ನಾನು, ಏನಾರ ಮತ್ತು ರಿಪೇರಿ ಆಗ್ತಿರ್ಬೇಕು ಬಿಡು ಅಂತಂದು ಅನ್ಕೊಂಡಾರ ನಾನು. ಆಗಲೇ ಇಲ್ಲರಿ, ಮತ್ತು ಆಗ್ತೈತಿ, ಬಟ್ ಗ್ಯಾರಂಟಿ ಇಲ್ಲ. ಗ್ಯಾರಂಟಿ ಇಲ್ಲ ಅಂದ್ರೆ ಮತ್ತು ನಾ ಅಷ್ಟು ರೊಕ್ಕ ಕೊಟ್ಟು ಅದು 3000 ರೂಪಾಯಿ ಕಲ್ರಿ, ನಾ 2000 ರೂಪಾಯಿಗೆ ತಿಂಗ್ಳಾನ್ಗಟ್ಲೆ ದುಡಿಬೇಕ್ರಿ ನಾನು. ಅದ್ರ ಸಂಬಂಧ ನನಗೆ 3000 ರೂಪಾಯಿ ನಾನು ಇನ್ನೂ ಎಕ್ಸ್ಟ್ರಾ ನಾನು ದುಡ್ದು ನಾನು ಇದನ್ನು ಹಾಕ್ಬೇಕು, 2 ತಿಂಗಳು ದುಡಿಬೇಕಲ್ಲ.
ದುಡ್ದು ಮತ್ತು ನನಗೆ ಪ್ರಯೋಜನನೇ ಇಲ್ಲ ಅಂತಂದು ಅಂದ್ಕೊಂಡು ಮತ್ತು ನಾನು ಬ್ಯಾಡ ಬಿಡ್ರಿ ಅಂತಂದು ಇದು ಮಾಡಿದೆ, ಹೊಸ ಫೋನ್ ತೊಗೊಂಡ್ರಾತ ಅಂತಂದು. ಸೊ ಈಗ ಒಂಚೂರು ನನಗೆ ಮೈ ಮೇಲೆ ಎಲ್ಲ ಕಟ್ಟವು ಅವೆಲ್ಲ ಅದಾವ್ರಿ. ಈಗ ನಂತರ ಸದ್ಯಕ್ಕೆ ನಾನು ಫೋನ್ ತೊಗೊಳಕ್ಕಾಗಂಗಿಲ್ಲ. ಫೋನ್ ತೊಗೊಂಡ್ಮೇಲೆ ನಾನು ನಿಮ್ಗೆ ತೋರಿಸೇ ತೋರಿಸ್ತೀನಿ ರೀ. ಅಲ್ಲಿ ತನಕ ಅಂದ್ರೆ ನಾವು ಇದ್ರಾಗ ಸ್ವಲ್ಪ ಕುಟು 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 ಮಾಡಬೇಕು ಫ್ರೆಂಡ್ಸ. ಮತ್ತು ಇಷ್ಟೆಲ್ಲ ಕತೆ ಆತು ನೋಡ್ರಿಪ್ಪ ಈ ಫೋನಿಂದ. ಮತ್ತು ಸುಖ ಸುಮ್ಮನೆ ನಾನು ಫೋನ್ ಕೆಟ್ಟೈತಿ, ಫೋನ್ ಕೆಟ್ಟೈತಿ, ಫೋನ್ ಕೆಟ್ಟೈತಿ ಅಂತಂದು ಹೇಳ್ಕೊತ ಹೇಳ್ಕೊತ ಹಂಗೆ ಕುಂತಿದ್ದೆ. ಬಟ್ ನನ್ಗೆ ನಿಮ್ಗೆ ತೋರ್ಸೋಕೆ ಆಗಿದ್ದಿಲ್ಲ ಏನು ಎಂತ ಅನ್ನೋದು. ಅದ್ರ ಸಂಬಂಧ ನಾನು ಇವತ್ತಿನ ದಿನ ಇದು ಫೋನಿಂದು ತೋರಿಸ್ತಾರೆ. ಏನು ನೋಡ್ರಿ, ಈ ಥರ ನಮ್ಮ ಬ್ಯಾಡ್ ಟೈಮ್ ಇದ್ರೆ ಯಾವಾಗಲೂ ನಾವು ಈ ಟೈಮ್ ಅನ್ನೋದು ಇರ್ತೈತಲ್ರಿ. ಸೊ ಯಾವಾಗಲೂ ಬ್ಯಾಡ್ ಇರುತ್ತೆ. ನಾವು ಏನಾರು ಒಂದು ಕೆಲಸ ಮಾಡ್ತೀವಿ, ನಾ ಏನೋ ಅಲ್ಲಿ ಬಾಚನ್ಕಿನ ಏನೋ ತೊಗೊಳಕ್ಕೆ ಹೋದೆರಪ್ಪ, ಅದು ಯಾವ ಶನಿಯಿಂದ ಎದ್ದು ಹೋದ್ನೆ ಏನೋ ಕುಂತಾಕಿ ತೊಗೊಂಡೋಗಿ ನೀರಾಗ ಹಾಕ್ಕೊಂಡು ಬಿದ್ದ, ಅದು ಸುಡು ಸುಡು ನೀರಿನಾಗ ಬಿದ್ದೈತ್ರಿ. ಮತ್ತು ರಿಪೇರಿ ಆಗಿತ್ತೇನ್ರಿ ಅದು, ಆದ್ರೂ ಪ್ರಯೋಜನ ಇರ್ಲಾರ್ದಂಗೆ ಇತ್ತು. ವೇಟ್ ಆ್ಯಂಡ್ ವಾಚ್ ರೀ, ಸುಮ್ಮನೆ ವೇಟ್ ಮಾಡೋದು ನಾವು. ವೇಟ್ ಮಾಡ್ರಿ ಏನು ಎಲ್ಲಾರು ನೋಡ್ಕೊಂತ ದೇವರು ನನ್ನ ನೋಡ್ಬೇಕಲ್ರಿ. ಸೊ ನನ್ನ ಫಸ್ಟ್ ನೋಡಪ್ಪ ನೀನು, ನನಗೆ ನೋಡು, ಈಗ ನನಗೆ ಕೊಡು ಏನಾದರೂ ಅಂತ ಅಂದ್ರೆ ಕೊಡಂಗಿಲ್ಲ ರೀ. ಯಾಕಂದ್ರೆ ಎಲ್ಲರಿಗೂ ಇಡೀ ಜಗತ್ತಿನಾಗ ಎಲ್ಲರೂ ನೋಡ್ಕೊಂತ ನೋಡ್ಕೊಂತ ಅವಾಗ ನಾನು ಅವನ ಕಣ್ಣಿಗೆ ಕಾಣಿಸಿದ್ರೆ ಆವಾಗ ನನ್ಗೆ ನೋಡ್ತಾನೆ ರೀ ಆ ದೇವ್ರು. ಇರಲಿ ರೀ ನಮ್ಮನೆ. ಅದ್ರ ಸಂಬಂಧ ಫ್ರೆಂಡ್ಸ ಇಷ್ಟೆಲ್ಲ ಆಗಿತ್ತು ನೋಡ್ರಿ ಫೋನಿನ ಕತೆ. ನಿಮ್ಗೆ ಹೇಳ್ರಪ್ಪ ನೀವು ಕಮೆಂಟ್ ಮೂಲಕ ಹೆಂಗೆ ಈ ಫೋನಿಂದ ಕತೆ ಹೆಂಗಾಗಿತ್ತು ಅನ್ನೋದು. ಕಷ್ಟಪಟ್ಟು ದುಡಿದು ಒಂದೇನ್ರಿ, ಒಂದಲ್ಲ 2 ದಿನ ಅಲ್ಲ, 4 ದಿನ, ಬರೋಬ್ಬರಿ 4 ದಿನ ನಾನು ದುಡ್ದೇನ್ರಿ ಇದಕ್ಕೆ. ಈ ಫೋನ್ ನಾನು ತೊಗೋಬೇಕಂದ್ರೆ ಕಷ್ಟಪಟ್ಟಿದ್ದು ಎಲ್ಲ ನೀರಾಗ ಹುಂಚೆ ಹಣ್ಣು ತೊಳ್ದಂಗೆ ಆತ್ರಿ. ಬೇಜಾರು ಅನಿಸ್ತೈತಿ, ಬೇಜಾರು ಮಾಡ್ಕೊಳಂಗಿಲ್ಲ ರೀ. ಆದರೂ ಏನು ಬೇಜಾರು ಮಾಡ್ಕೊಂಡ್ರು ಏನೈತ್ರಿ, ಇದಲ್ಲ ಅಳೋದು ಕರೋದು ಸೊ ಸಾಕು. ಅಳೋ ಇಡೀ ನನ್ನ ಜೀವನದಾಗ ಬರೀ ಅಳೋದು ಕರೋದು ಇಂಥದ್ದೇ ಇಂಥವೇ ಹಾಕ್ಕೊಂತ ಬಂದ್ಬಿಟ್ಟವ. ಏನು ಮಾಡೋಕ್ಕಾಗಂಗಿಲ್ಲ ರೀ. ಮತ್ತು ನೋಡಿರಿ, ಇವತ್ತಿಂದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈ ಫೋನ್ ಹೆಂಗಾಗೈತೆ ಅನ್ನೋದು ಬ್ಯಾಕ್ ಸೈಡ್ ನಿಮ್ಗೆ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ ರೀ. ಯಾಕಂದರೆ ಕ್ಲಿಯಾರಿಟಿ ಫ್ರಂಟ್ ಕ್ಯಾಮ್ರಾಯಿಂದ ಸರಿಯಾಗಿ ಕಾಣಿಸ್ತಾಕತ್ತಿಲ್ಲ ನಿಮ್ಗೆ, ಆದ್ರೆ ನಿಮ್ಗೆ ಬ್ಯಾಕ್ ಸೈಡ್ ಮಾಡಿ ತೋರಿಸ್ತೀನಿ ರೀ ಹೆಂಗಾಗೈತೆ ಅನ್ನೋದು. ಮತ್ತು ನನ್ನ ವಿಡಿಯೋನ ಎಂಡ್ ಇಲ್ಲಿಗೆ ಮಾಡ್ತೀನಿ ರೀ.
ಈಗ ನಾನು ಹೊರಗೆ ನಿಂತೇನೆ ರೀ, ಅದ್ರ ಸಂಬಂಧ ಇದು ಕಟ್ಟಿ ಎಲ್ಲ ನಿಮ್ಗೆ ಹೊಲಸು ಕಾಣ್ತಿರ್ಬೇಕು. ಸೊ ನೋಡ್ರಿ, ಈ ಥರ ಆಗೈತೆ ನೋಡ್ರಿ ಫೋನಿನ ಕತಿ. ಇಲ್ಲಿ ನೋಡ್ರಿ ಯಾವ ಥರ ಇಲ್ಲಿ ಬಿಚ್ಚೈತಿ. ಸೊ ಎಲ್ಲ ನೀರಾಗಿದ್ದಾಗಿ ಇದೆಲ್ಲ ಬಿಚ್ಚಿಬಿಟ್ಟೈತ್ರಿ. ಇದು ಹೆಂಗೆ ರಿಪೇರಿ ಮಾಡ್ಬೇಕ್ರಿ ಅವರು ಪಾಪ? ಮಾಡಿದ್ರು ಉಪಯೋಗ ಇರ್ಲಾರ್ದಂಗೆ ಇತ್ತು. ಹೋತ್ರಿ ನಂದು. ಕಷ್ಟಪಟ್ಟು ದುಡ್ದು ನಾನು ತೊಗೊಂಡು ಬಂದು ನಾನು ಇಷ್ಟು ಕಷ್ಟಪಟ್ಟು ವ್ಯರ್ಥ ಆಯ್ತು. ಇಂಥದ್ದು ಇದ್ರಾಗ ನಾನು ಆದರೂ ವೀಡಿಯೋಸ್ ಮಾಡ್ತಿದ್ದೆ ರೀ. ನೋಡ್ರಿ ಯಾವ ಥರ ಆಗೈತಿ. ಮತ್ತು ನೋಡಿದ್ರಿ ಫ್ರೆಂಡ್ಸ, ಫೋನ್ ಹೆಂಗಾಗೈತೆ ಅನ್ನೋದು ಈ ಥರ ಆಗೈತೆ ನೋಡ್ರಿ. ಹೋಗ್ಲಿ ಬಿಡ್ರಿ ಫ್ರೆಂಡ್ಸ, ಮತ್ತು ಇವತ್ತಿಂದ ಈ ವಿಡಿಯೋ ಎಂಡ್ ಮಾಡಾಕ್ತೇನೆ ರೀ. ಇಲ್ಲಿಗೆ ನಾನು ವಿಡಿಯೋ ಕ್ಲೋಸ್ ಆಗತ್ತೆ. ಮತ್ತು ನಾನು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್. ಏನಾದರೂ ಕನ್ಫ್ಯೂಷನ್ ಇದ್ದರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕೋ ಮತ್ತು ಸೌಂಡ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತಂದು ಹೇಳಾಕತ್ತಿದ್ರಿ. ಸೊ ಸೌಂಡಿಂದ ಇದ ಪ್ರಾಬ್ಲಮ್ ನೋಡಿರಿ, ಸ್ಪೀಕರ್ ಹೋಗೈತಿ. ಅದ್ರ ಸಂಬಂಧ ಫೋನಿಂದ ಒಂಚೂರು ಹಾಕಿಸ್ಕೊಂಡು ಬಂದೇನೆ, ಆದರೂ ಅದು ಸೌಂಡ್ ಬರಾಕತ್ತಿಲ್ಲ ಅಂತಂದು ಹೇಳಾಕತ್ತಾರ. ಸೊ ಎಲ್ಲರೂ ಆದರೂ ನೋಡ್ತೀನಿ ರೀ ನಾನು ಇವತ್ತು ಸೌಂಡಿಂದ ಒಂಚೂರು ಹೋಗಿ ಅಂಗಡಿಗೆ ಮಾಡಿಸ್ಕೊಂಡು ಬರ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ, ಮತ್ತು ನಾನು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.